ಗುರುಗಳೆಲ್ಲ ಒಂದು ಫೋಟೋಗೆ ಸ್ವಲ್ಪ ಮುಂದೆ ದಯವಿಟ್ಟು. ನಿನ್ನ ಸ್ನೇಹ ನೆನಪಿಗೆ ಪ್ರೀತಿ ಹೃದಯ ಭಾವ ತುಂಬಿ ಬರೆದೆ. ನಿನ್ನ ಪ್ರೇಮ ಗೀತೆ ಹಾಡಿ ಶೂನ್ಯ ಮನ ತುಂಬಿ ನಿನ್ನ ನಾನು ನೆನೆದೆ. ನಿನ್ನ ಸ್ನೇಹ ನೆನಪಿ ಪ್ರೀತಿ ಹೃದಯ ಭಾವ ತುಂಬಿ ನುಡಿದೆ. ಮನದಾಳದಲ್ಲಿ ನೀನಿರಲು ಕ್ರಿಸ್ತ ಜಗದಾಸೆ ನನಗೆ ತಕೆ. ಮನದಾಳದಲ್ಲಿ ನೀನಿರಲು ಕ್ರಿಸ್ತ ಜಗದಾಸೆ ನನಗೆ ತಕೆ. ನನ್ನ ಬದುಕಾಗಿರು, ನನ್ನ ಉಸಿರಾಗಿರು, ನನ್ನ ಒಡಲಲ್ಲಿ ಉಸಿರಾಗಿರು. ನಿನ್ನ ಸ್ನೇಹ ನೆನಪಿ ಪ್ರೀತಿ ಹೃದಯಕ್ಕೆ ಭಾವ ತುಂಬಿ ಬರೆದೆ. ನಿನ್ನ ಪ್ರೇಮ ಗೀತೆ ಹಾಡಿ ಶೂನ್ಯ ಮನ ತುಂಬಿ ನಿನ್ನ ನಾನು ನೆನೆದೆ. ನಿನ್ನ ಸ್ನೇಹ ನೆನಪಿ ಪ್ರೀತಿ ಹೃದಯಕ್ಕೆ ಭಾವ ತುಂಬಿ ಬರೆದೆ. ನೀನಿತ್ತ ಈ ಜೀವ ನಿನಗಾಗಿ ಬಾಳಿ ನಿನ್ನೊಡನೆ ಕೊನೆ ಸೇರಲಿ. ನೀನಿತ್ತ ಈ ಜೀವ ನಿನಗಾಗಿ ಬಾಳಿ ನಿನ್ನೊಡನೆ ಕೊನೆ ಸೇರಲಿ. ಬಾಳು ಬೆಳಕಾಗಲಿ, ಅದು ಬೆಳಕಾಗಲಿ, ನನ್ನ ಮನದಲ್ಲಿ ನೆಲೆಯಾಗಿರು. ನಿನ್ನ ಸ್ನೇಹ ನೆನಪಿಗೆ ಪ್ರೀತಿ ಹೃದಯ ಭಾವ ತುಂಬಿ ಬರೆದೆ. ನಿನ್ನ ಪ್ರೇಮ ಗೀತೆ ಹಾಡಿ ಶೂನ್ಯ ಮನ ತುಂಬಿ ನಿನ್ನ ನಾನು ನೆನೆದೆ. ನಿನ್ನ ಸ್ನೇಹ ನೆನಪಿಗೆ ಪ್ರೀತಿ ಹೃದಯಕ್ಕೆ ಭಾವ ತುಂಬಿ ಬರೆದೆ. ದಿವ್ಯ ಬಲಿಪೂಜೆಯಲ್ಲಿ ಭಾಗವಹಿಸಿದಂಥ ಎಲ್ಲ ಗುರುಗಳಿಗೂ ಹಾಗೂ ಕನ್ಯಾಸ್ತ್ರೀಯರಿಗೂ ಹಾಗೂ ಧರ್ಮ ಜನತೆಗೂ ತುಂಬು ಹೃದಯದ ವಂದನೆಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ದಯವಿಟ್ಟು ಎಲ್ಲರೂ ಸ್ಕೂಲಿನ ಸ್ಟೇಜ್ ಬಳಿ ಬರಲು ಕೇಳಿಕೊಳ್ಳುತ್ತೇವೆ. ಎಲ್ಲರಿಗೂ ಟೀ ಮತ್ತು ಕಾಫಿಯ ವ್ಯವಸ್ಥೆಯನ್ನು ಮಾಡಲಾಗಿದೆ. ದಯವಿಟ್ಟು ಸ್ವೀಕರಿಸಿ. ಒಂದು ಅರ್ಧ ಗಂಟೆಯ ನಿಮಗೋಸ್ಕರ ಮನರಂಜನೆಯ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಬಹಳ ಚಿಕ್ಕದಾದ ಕಾರ್ಯಕ್ರಮ. ತದನಂತರ ಬಂದ ನಿಮ್ಮೆಲ್ಲರಿಗೂ ಭೋಜನದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ದಯವಿಟ್ಟು ಎಲ್ಲರೂ ಸ್ವೀಕರಿಸಿ ಸಹಕರಿಸಲು ಕೇಳಿಕೊಳ್ಳುತ್ತೇವೆ. ಧನ್ಯವಾದ.
ಚಂದನ, ಏನಾಯ್ತು ಚಂದನ? ಖರ್ಚು ಆಪರೇಷನ್ ಆಯ್ತು. ಪ್ರೇಯರ್ ಮಾಡ್ತೀನಿ ಬಿಡು ನಿನಗೋಸ್ಕರ ಚೆನ್ನಾಗಿ.